ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. LSG versus SRH ಎಂತ ಮ್ಯಾಚ್ ಗುರು, ಮನುಷ್ಯ ಗುರು, ಇವ್ರು ಏನಾದ್ರು ಒಳ್ಳೆ ರಾಕ್ಷಸರ ತರ ಆಡ್ತಾ ಇದ್ದಾರೆ ಗುರು. ಎಂತ ಅಂದ್ರೆ ಏನು ಹೇಳೋದು ಗುರು, ಒಂಥರ ಬೇರೆ ಪ್ಲಾನೆಟ್ ಇಂದ ಬಂದಿರೋ ರೀತಿ ಆಡ್ತಾ ಇರೋದು SRH team ಓಪನರ್ಸ್ಗಳು ಗುರು. ವಿಕೆಟ್ನೇ ಕೊಡ್ದೇನೆ ಮ್ಯಾಚ್ನೇ ಫಿನಿಶ್ ಮಾಡೋದು ಅಂದ್ರೆ ಇದೇನಾ ಅನ್ನೋ ರೇಂಜ್ಗೆ ಅದು ಗುರು. ಯಾವ ರೇಂಜ್ಗೆ ಗುರು, ಓವರ್ನು ಕೂಡ ಜಾಸ್ತಿ ತಗೊಳ್ಳೋದೇ ಇಲ್ಲ. ಇವಾಗ ಮ್ಯಾಚ್ ಶುರು ಆಗ್ತಿದೆ ಅನ್ನೋ ಟೈಮಲ್ಲೇನೆ ಮ್ಯಾಚ್ನೇ ಮುಗಿಸ್ಬಿಟ್ಟು ಹೊರಟು ಹೋಗ್ಬಿಟ್ರು ಗುರು. ಹಬ್ಬಬ್ಬಬ್ಬ, ಈ ಸೀಸನ್ SRHಗೆ ಒಂಥರ ಲಕ್ಕಿಯೆಸ್ಟ್ ಸೀಸನ್ ಅಂತ ಹೇಳ್ಬೋದು ಗುರು. ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿದೆ. ಕಳೆದ ನಾಲ್ಕೈದು ಮ್ಯಾಚ್ ಏನಲ್ಲ ಅನ್ಸುತ್ತೆ, ಒಂದು 3-4 ಮ್ಯಾಚ್ ಸತತವಾಗಿ ಸೋತ್ಕೊಂಡ್ ಬಂದಿದ್ರು. ಬಟ್ ಆದ್ರೂ ಕೂಡ ಈ ಮ್ಯಾಚ್ ಎಲ್ಲಾನು ಕೂಡ ತಿರುಗಿಸಿ ವಾಪಸ್ ಕೊಟ್ಟಿದ್ದಾರೆ ಗುರು. ಅಭಿಮಾನಿಗಳಿಗಂತೂ ರಸದೌತಣನ ಉಣಬಡಿಸಿದ್ದು ಸ್ಟೇಡಿಯಂನಲ್ಲಿ SRH ತಂಡ. ಸೊ ಈ ಮ್ಯಾಚ್ ನಲ್ಲಿ ಏನೇನಾಯ್ತು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಬಿಡೋಣ, ಮತ್ತೆ ಯಾಕೆ ತಡ ಮಾಡೋದು. ಮೊದಲು ಬ್ಯಾಟಿಂಗ್ ಆಡಿದಂತ LSG ತಂಡಕ್ಕೆ ಮೊದಲನೇ ಶಾಕ್ ಕೊಡೋದೇನೆ ಪ್ಯಾಟ್ ಕಮಿನ್ಸ್ ಅವರು ಗುರು. ಒಂದ್ ರೀತಿ ಸ್ಟ್ರಗಲ್ ಮಾಡ್ತಾ ಇದ್ರು ನಮ್ಮ ಕನ್ನಡದ ಕಂದ KL Rahul ಅವರು. 33 ಬಾಲ್ಗೆ 29 ರನ್ ಹೊಡೆದಿದ್ರು, 1 4 1 6 ಸಹ ಯಾಡಾಗಿತ್ತು. ಬಟ್ ಎಲ್ಲೋ ಒಂದ್ ಕಡೆ KL Rahul ಅವರು ಡಿಪ್ರೆಷನ್ಗೆ ಹೋಗಿದ್ದಾರೆ ಅಥವಾ ಡಿಸಪಾಯಿಂಟ್ ಮೂಡ್ ನಲ್ಲಿ ಇದ್ದಾರೆ ಅಂತ ನನಗೆ ಅನ್ಸುತ್ತೆ ಗುರು. ಯಾಕೆಂದ್ರೆ T20 world ಕಪ್ಗೆ ಸೆಲೆಕ್ಷನ್ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿ ಆಡ್ತಿದ್ರು ಕೂಡ. ಸೊ ಅದಾದ್ಮೇಲೆನೆ ಈ ರೀತಿ ಅವರಿಂದ ಒಂಥರ ಕಳಪೆ ಪ್ರದರ್ಶನ ಬರ್ತಾ ಇದೆ. ಸೊ BCCI management ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಇವ್ರನ್ನು ಕೂಡ ಕಾರಣ ಆಗ್ತಾರೆ KL Rahul ಅವರ ಪರ್ಫಾರ್ಮೆನ್ಸ್ ಈ ರೀತಿ ಡಲ್ ಆಗೋ ಇರೋದಕ್ಕೆ. ಬಟ್ ಕ್ವಿಂಟನ್ ಡಿಕಾಕ್ ಯಾಕೋ ಈ ಸೀಸನ್ ಅವರ ಸೀಸನ್ ಅಲ್ಲ ಅಂತ ಅನ್ನಿಸ್ತಾ ಇದೆ ಗುರು ನನಗೆ. ಅಷ್ಟೇನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರ್ತಿಲ್ಲ. ಮಾರ್ಕಸ್ ಸ್ಟೋಯಿನಿಸ್ ಅವ್ರನ್ನ ನಂಬ್ಕೊಳಕ್ ಆಗ್ತಿಲ್ಲ. ಎಲ್ಲ ಮ್ಯಾಚ್ ಕೂಡ ಒಂದು ಮ್ಯಾಚ್ ಹೊಡೆದ್ರೆ ಇನ್ನ 3 ಮ್ಯಾಚ್ ಡುಮ್ಕಿ ಡಮಾರ್ ಟುಸ್ಕಿ ಡಮಾರ್ ಆಗೋಗ್ತಾ ಇದ್ದಾರೆ ಮಾರ್ಕಸ್ ಸ್ಟೋಯಿನಿಸ್, ಯಾಕೆ ಅಂತ ಗೊತ್ತಿಲ್ಲ. ಕೃಣಾಲ್ ಪಾಂಡ್ಯ ಒಂದು 24 ರನ್ ಹೊಡಿತಾರೆ ಗುರು, ಇದರಲ್ಲಿ 2 ಸಿಕ್ಸ್ ಕೂಡ ಆಡ್ ಆಗಿರುತ್ತೆ. ಬಟ್ ನಿಕೋಲಸ್ ಪೂರನ್ ಹಾಗೂ ಆಯುಷ್ ಬಡೋಣಿ ಒಳ್ಳೆ ಫಿನಿಶಿಂಗ್ ಟಚ್ ನ ಕೊಡ್ತಾರೆ ಗುರು. ಕೊನೆಯಲ್ಲಿ ಬಂದ್ಬಿಟ್ಟು ಇವರಿಬ್ಬರನ್ನೇ ಮ್ಯಾಚ್ ನ ಉಳಿಸೋದು. ಸ್ಟಾರ್ಟಿಂಗ್ ಬಂದವರೆಲ್ಲ ಬಾಲ್ ನ ನುಂಗಿ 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 ನೀರ್ ಕುಡಿದು ಬಿಟ್ಟಿದ್ರು ಗುರು. ಬಟ್ ಆಯುಷ್ ಬಡೋನಿ ಹಾಗೂ ನಿಕೋಲಸ್ ಪೂರನ್ ಎಂತ ಇನ್ನಿಂಗ್ಸ್ ಗುರು ಇವರಿಬ್ರು ಆಡಿದ್ದು, ಅಬ್ಬಾ ಚಿಂದಿ ಇತ್ತು ಗುರು. ಒಂಥರ ಹೇಳ್ಬೇಕು ಅಂದ್ರೆ LSG ತಂಡದ ಒಂಥರ ರೆಪ್ಯುಟೇಷನ್ ಸ್ಕೋರ್ ಮಾಡಿದ್ದೇನೆ ಇವರು ಇಬ್ರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ನಿಕೋಲಸ್ ಪೂರನ್ ಅವರು 26 ಬಾಲ್ನಲ್ಲಿ 48 ರನ್ ನೋಡಿದ್ರೆ ಇದರಲ್ಲಿ 6 4 1 6 ಕೂಡ ಆಡಾಗಿದೆ ಗುರು. ಇನ್ನು ಆಯುಷ್ ಬಡೋನಿ ಯಂಗ್ ಸ್ಟಾರ್ ಗುರು. ಈ ವ್ಯಕ್ತಿ ಏನ್ ಗುರು, ಫ್ಯೂಚರ್ ನಲ್ಲಿ ಖಂಡಿತ ಒಬ್ಬ ಮಹಾ ಆಟಗಾರ ಆಗೋದ್ರಲ್ಲಿ ತಪ್ಪೇ ಇಲ್ಲ ಗುರು. ಒಂಥರ ಲೆಜೆಂಡರಿ ಕ್ರಿಕೆಟರ್ ಹಾಗೆ ಆಗ್ತಾರೆ ಈ ಆಯುಷ್ ಬಡೋನಿ. 30 ಬಾಲ್ಗೆ 55 ರನ್ ಹೊಡೆದಿದ್ದಾರೆ ಗುರು, 9 4 ಇದರಲ್ಲಿ ಯಾಡಾಗಿದೆ. ಈ ಚಿಕ್ಕ ವಯಸ್ಸಿನ ಹುಡುಗ ಎಂತ ಪ್ರತಿಭೆ ಗುರು ಇವ್ರದ್ರಲ್ಲಿ. ಭುವನೇಶ್ವರ್ ಕುಮಾರ್ ಮತ್ತೆ ಪ್ಯಾಟ್ ಕಮಿನ್ಸ್ ಬಿಟ್ರೆ ಬೇರೆ ಯಾರು ಕೂಡ ವಿಕೆಟ್ ಕಾಲಮ್ನಲ್ಲಿ ಕಾಣಿಸೋದಿಲ್ಲ. ಬಟ್ ಎಲ್ಲರೂ ಕೂಡ ಎಕನಾಮಿಕಲ್ ಆಗಿ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ LSG ಬೌಲರ್ಸ್ಗಳು ಹಿಂದೆ ಬಿದ್ರು ಅಂತ ಅನ್ಸುತ್ತೆ ವಿಕೆಟ್ನ ತೆಗೆದ್ರಲ್ಲಿ. ಬಟ್ ಬ್ಯಾಟ್ಸ್ಮನ್ಗಳು ಎಲ್ಲೋ ಒಂದ್ ಕಡೆ ಬಾಲ್ನ ಜಾಸ್ತಿ ತಗೊಂಡ್ರು ಆಡೋದಕ್ಕೆ, ಈ ರೀತಿ ಆಟ ಸರಿ ಹೋಗ್ಲಿಲ್ಲ ಅಂತ ನನಗೆ ಅನ್ನಿಸ್ತು ಗುರು. ಇನ್ನು LSG ಪರವಾಗಿ ನೋಡೋದಾದ್ರೆ ಇಬ್ರೇ ಗುರು ಬ್ಯಾಟಿಂಗ್ ಆಡಿರೋದು, ಆಶುತೋಷ್ ಶರ್ಮಾ ಅಲ್ಲ ಗುರು, ಇದು Abhishek ಶರ್ಮಾ ಹಾಗೂ Traves Head. Abhishek Sharma ಅವರು 28 ಬಾಲ್ನಲ್ಲಿ 75 ರನ್ ಹೊಡಿತಾರೆ. ಇದರಲ್ಲಿ 8 ಫೋರ್ ಹಾಗೂ 6 ಸಿಕ್ಸ್ ಆಡ್ ಆಗಿದ್ರೆ, Traves Head 30 ಬಾಲ್ನಲ್ಲಿ 89 ರನ್, 8 ಫೋರ್, 8 ಸಿಕ್ಸ್. ಎಲ್ಲಾ ದಾಖಲೆಗಳನ್ನ ಉಡೀಸ್ ಮಾಡಾಕ್ಬಿಟ್ಟಿದ್ದಾರೆ ಇವ್ರು. ಕೇವಲ 165 ರನ್ನ 20 ಓವರ್ನಲ್ಲಿ LSG ತಂಡ ಹೊಡೆದ್ರೆ, ಇವರು 167 ರನ್ನ 90 ಪಾಯಿಂಟ್ ಅಲ್ಲ ಗುರು, ಇದು 9.4 ಓವರ್ನಲ್ಲೇ ಹೊಡೆದು ಮ್ಯಾಚ್ನ ಮುಗ್ಸಾಕ್ಬಿಟ್ಟಿದೆ ಗುರು. ಜಾಸ್ತಿ ಹೈಲೈಟ್ಸ್ ಏನೇ ಸಿಗೋದಿಲ್ಲ ಇವ್ರ ಕಡೆ ನೋಡೋದಕ್ಕೆ. ಬರೀ ಒಂಥರ ಮ್ಯಾಚ್ SRH ತಂಡದ ಬ್ಯಾಟಿಂಗ್ ಏನಾದ್ರು ನಾವು ನೋಡ್ತಾ ಇದ್ರೆ ಅದೊಂಥರ ಹೈಲೈಟ್ಸ್ ನೋಡ್ದಂಗೆ ನಮ್ಗೆ ಅನ್ನಿಸ್ತಾ ಇತ್ತು ಗುರು. ಬರೀ 6-4 6-4 ಅಲ್ಲೇ ಡೀಲ್ ಮಾಡಿ ಬಿಸಾಕ್ತಿದ್ರು. ಆಲ್ಮೋಸ್ಟ್ ನಿನ್ನೆ ಮ್ಯಾಚ್ ನಲ್ಲಿ ಯಾರು ಕೂಡ ಹಾಫ್ ಸೆಂಚುರಿ ಹತ್ತತ್ರ ಹೋಗಿಲ್ಲ. ಬಟ್ ಅದರಲ್ಲಾಗಿ ರವಿ ಸಿಂಗ್ ಠಾಕೂರ್ ಅವರು 47 ರನ್ನ ಹೊಡೆಸ್ಕೊಂಡಿದ್ದಾರೆ 2.4 ಓವರ್ಗೆ. ಹೆವಿ ಕಾಸ್ಟ್ಲಿಯೆಸ್ಟ್ ಓವರ್ ಆಗ್ಬಿಟ್ಟಿದೆ ಗುರು ಇವ್ರಂತಿನ. ನಮ್ಮ ಕೃಷ್ಣಪ್ಪ ಗೌತಮ್ 2 ಓವರ್ಗೆ 29 ರನ್ನ ಹೊಡೆಸ್ಕೊಂಡ್ರೆ, ರವಿ ಬಿಷ್ಣೋಹಿ ಅವರು 2 ಓವರ್ಗೆ 34 ರನ್ನ ಹೊಡೆಸ್ಕೊಂಡಿದ್ದಾರೆ. ಇನ್ನ ಎಲ್ ಉಲ್ಕ್ಯೂ ಇವರು 37 ರನ್ ಹೊಡ್ಸ್ಕೊಂಡಿದ್ದಾರೆ 2 ಓವರ್ಗೆ. ಇನ್ನು ಆಯುಷ್ ಬಡೋನಿ 1 ಓವರ್ಗೆ 19 ರನ್ ಹೊಡ್ಸ್ಕೊಂಡಿದ್ದಾರೆ. ಯಾರು ಹೆಚ್ಚು ಯಾರು ಕಮ್ಮಿ ಅಂತ ಹೇಳಂಗಿಲ್ಲ ಗುರು, ಎಲ್ಲರನ್ನೂ ಕೂಡ ಹಾಕೊಂಡು ಬರೋ ಬರೀ ರುಬ್ಬಿಸ್ಕೊಂಡ್ ಬಿಟ್ಟಿದ್ದಾರೆ, ಅಥವಾ ರುಬ್ಬಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳೋದಕ್ಕಿಂತ ಚೆನ್ನಾಗಿ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಟ್ರಾವಿಸ್ ಹೆಡ್ ಹಾಗೂ Abhishek ಶರ್ಮಾ ಇವ್ರಿಗೆಲ್ಲ ಬೌಲಿಂಗ್ ಮಾಡೋದ್ರಲ್ಲಿ ಎಡ್ವಿದ್ರು SRH ತಂಡ ಅಂತ ಅಲ್ಲ, LSG ತಂಡ ಅಂತ ನನಗೆ ಅನ್ನಿಸ್ತು ಗುರು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಗುರು ಈ ಮ್ಯಾಚ್ ನ ಬಗ್ಗೆ? ಈ ಸೋಲನ್ನ ಯಾವ ರೀತಿ ಅರಗಿಸ್ಕೊಳ್ತಾರೆ ನಮ್ಮ ಕನ್ನಡದ ಕಂದ KL Rahul ಹಾಗೂ ಟೀಮ್ ಅಥವಾ ಮ್ಯಾನೇಜ್ಮೆಂಟ್ ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you.